ವಿನ್ ಆಗೋದು ಐಶ್ವರ್ಯ ಅನ್ಸುತ್ತೆ. ಪಾಪ ಅದು ತುಂಬ ಆಡುತ್ತೆ, ತುಂಬ ನ್ಯಾಯವಾಗಿ ಆಡುತ್ತೆ, ಅದು ನ್ಯಾಯವಾಗಿ ಮಾತಾಡುತ್ತೆ, ಜಡ್ಜ್ಮೆಂಟ್ ಚೆನ್ನಾಗಿ ಮಾಡ್ತಾಳೆ.
ಸೊ ಏನ್ ಅನ್ಸುತ್ತೆ, ಗೌತಮಿ ಅವ್ರು ನಿಜವಾಗ್ಲೂ ಪಾಸಿಟಿವ್ ಅನ್ಸುತ್ತಾ ನಿಮಗೆ?
ಆ್ಯಕ್ಚುಲಿ ಅವರು ಅವ್ರ ಸೇಫ್ ಗೇಮ್, ತುಂಬ ಸೇಫ್ ಗೇಮ್ ಆಡ್ತಿದ್ದಾರೆ ಅವರು.
ಈ ಸೀಸನ್ ಅಲ್ಲಿ ಯಾರು ಇಷ್ಟ?
ಹನುಮಂತು.
ಯಾಕೆ?
ಅವ್ರು ಚೆನ್ನಾಗಿ ಮುಗ್ಧವಾಗಿ ಚೆನ್ನಾಗಿ ಮಾಡ್ತಾರೆ.
ತ್ರಿವಿಕ್ರಮ್ ಭವ್ಯ.
ಯಾಕೆ?
ಯಾಕಂದರೆ ಅವರಿಬ್ಬರು ಅವರಿಬ್ರಿಗೆ ಲಾಯಲ್ ಆಗಿದ್ದಾರೆ ತುಂಬ.
ನನ್ಗೆ ಅವ್ರಿಗಿಂತ ಹನುಮಂತು ಅವರು ಚೆನ್ನಾಗಿ ಆಡ್ತಾರೆ ಅಂತ ನಂಗೆ ತುಂಬ ಇಷ್ಟ.
ಯಾಕೆ ಆ ಕನ್ನಡ bigg boss eleven ನೋಡ್ತಿದ್ದೀರಾ?
ಹ್ಞೂ, ನೋಡ್ತಿದ್ದೆ ಮೇಡಮ್, ಚೆನ್ನಾಗಿ ಬರ್ತಾ ಇದೆ.
ಆ, ಯಾರು ಇಷ್ಟ ಆಗ್ತಾರೆ?
ಮಂಜಣ್ಣ ಇಷ್ಟ ಆಗ್ತಾರೆ ಅವರು.
ಯಾಕೆ? ಆ, ಮೋಸ ಮಾಡಿ ಆಟಾಡ್ತಾರೆ ಅಂತನಾ?
ಏ ಇಲ್ಲ ಇಲ್ಲ ಇಲ್ಲ, ಮೋಸ ಮಾಡೋದು, ಖಡಕ್ಕಾಗಿ ಆಡ್ತಾರೆ ಮೇಡಮ್ ಅವರು.
ಆ? ಆ, ಹ್ಮ್.
ಮಂಜಣ್ಣ ಹಾಂ ಖಡಕ್ಕಾಗ್ತಾರೆ. ವಿನ್ ಆಗೋದು ಐಶ್ವರ್ಯ ಅನ್ಸುತ್ತೆ.
ಆ, ಯಾಕೆ ಐಶ್ವರ್ಯ? ಯಾಕೆ ಹುಡುಗಿ ಅಂತ ಇಷ್ಟ ಆದ್ರಾ?
ಹೌದು. ಏ ಚಿ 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 ಹಂಗಲ್ಲ, ಪಾಪ ಅದು ತುಂಬ ಆಡುತ್ತೆ, ತುಂಬ ನ್ಯಾಯವಾಗಿ ಆಡುತ್ತೆ, ಅದು ನ್ಯಾಯವಾಗಿ ಮಾತಾಡುತ್ತೆ, ಜಡ್ಜ್ಮೆಂಟ್ ಚೆನ್ನಾಗಿ ಮಾಡ್ತಾಳೆ.
ಆ. ಈಗ ನಿನ್ನೆ ಶೋಭಾ ಶೆಟ್ಟಿ ಅಂತ ಒಬ್ರು ಎಂಟ್ರಿ ಕೊಟ್ಟಿದ್ದಾರೆ, ನೋಡಿದ್ರಾ?
ಹ್ಞೂ, ನೋಡೋದು ನೋಡೋದು ಪರವಾಗಿಲ್ಲ, ಅವರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ, ಆಗಿದ್ದಾರೆ.
ಏನ್ ಅನ್ಸ್ತು? ಹಾ, ಯಾರು ಗೆಲ್ಬೇಕು ನಿಮ್ಗೆ?
ಹ್ಞೂ, ಐಶ್ವರ್ಯ ಗೆಲ್ಲಬೇಕು ಅನ್ಸುತ್ತೆ.
ಓಕೆ, ಬಿಗ್ ಬಾಸ್ ನೋಡಿದೀರಾ?
ಬಿಗ್ ಬಾಸ್ ನೋಡಿದ್ದೀವಿ,
ಹಾ, ಎಷ್ಟು ಈ ಸೀಸನ್ ಏನ್ ಅನ್ಸ್ತು?
ಪರವಾಗಿಲ್ಲ, ಚೆನ್ನಾಗಿದೆ.
ಹಾ, ಈಗ ನಿನ್ನೆ ವೈಲ್ಡ್ ಕಾರ್ಡ್ ಎಂಟ್ರಿ ನೋಡಿರ್ತೀರಾ, ಶೋಭಾ ಶೆಟ್ಟಿ ಅವರು ಹೆಂಗ್ ಆಡ್ತಿದ್ದಾರೆ?
ನನ್ಗೆ ಅವ್ರಿಗಿಂತ ಹನುಮಂತು ಅವರು ಚೆನ್ನಾಗಿ ಆಡ್ತಾರೆ ಅಂತ ನಂಗೆ ತುಂಬ ಇಷ್ಟ.
ಯಾಕೆ?
ಅವ್ನು ಅವ್ನ ಮಾತು ಅಷ್ಟೇ, ಆಟ ಆಟದ್ರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಆಡ್ತಾನೆ.
ಹಾ ಹಾ, ನ್ಯಾಯವಾಗಿ ಆಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
Bigg Boss eleven ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಿದ್ದೀನಿ.
ಓಕೆ, ಹೇಗ್ ಅನ್ಸ್ತಾ ಇದೆ? ಈಗ ನಿನ್ನೆ ಅಷ್ಟೇ ಶೋಭಾ ಶೆಟ್ಟಿ ಎಂಟ್ರಿ ಆಗಿದೆ, ಸೊ ಏನ್ ಅನ್ಸ್ತು?
ಅವ್ರು ಸಿಕ್ಕಾಪಟ್ಟೆ ಫೈರ್ ಆ್ಯಕ್ಚುಲಿ, ತುಂಬ ಬೋಲ್ಡ್ ಆಗಿದ್ದಾರೆ, ಚೆನ್ನಾಗಿ ಆಟ ಆಡ್ತಾರೆ ಅನ್ಸತ್ತೆ ನನಗೆ.
ಹಾ ಹಾ ಈಗ ಗೌತಮಿ ಅವರು ಮುಖವಾಡವನ್ನ ಕಳಚ್ತೀನಿ ಅನ್ನುವಂಥ ಸ್ಟೇಟ್ಮೆಂಟು, ಸೊ ಶೋಭಾ ಶೆಟ್ಟಿ ಮತ್ತೆ ಗೌತಮಿ ಅವರಿಗೆ ಆಗಿರುವಂಥ ಆರ್ಗ್ಯುಮೆಂಟ್ ನೀವು ನೋಡಿರ್ತೀರಿ. ಸೊ ಏನ್ ಅನ್ಸುತ್ತೆ, ಗೌತಮಿ ಅವ್ರು ನಿಜವಾಗ್ಲೂ ಪಾಸಿಟಿವ್ ಅನ್ಸುತ್ತಾ ನಿಮಗೆ?
ಆ್ಯಕ್ಚುಲಿ ಅವರು ಅವ್ರ ಸೇಫ್ ಗೇಮ್, ತುಂಬ ಸೇಫ್ ಗೇಮ್ ಆಡ್ತಿದ್ದಾರೆ ಅವರು.
ಹ್ಮ್
ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಎಲ್ಲ ಟೈಮ್ ಪಾಸಿಟಿವಿಟಿ ವರ್ಕ್ ಆಗಲ್ಲ. ಇವಾಗ ನಾವೆಲ್ರಿಗೂ ಒಳ್ಳೆಯವರಿದ್ರೆ ಕೆಟ್ಟವ್ರಿಗೆ ಹೆಂಗೆ ನಾವು ಕೆಟ್ಟವರಾಗಿರೋದು? ಸೊ ಅದನ್ನು ಅವ್ರು ತಿಳ್ಕೊಬೇಕು.
ಹ್ಮ್ ಹಾ,
ಅವ್ರಿಗೆ ನಂಗೆ ಅನ್ಸತ್ತೆ she has ಮುಖವಾಡ ಇರುತ್ತೆ ಇದೆ ಅಂತ ಅನ್ಸತ್ತೆ.
ಇದೆ. ಸ್ಮೈಲ್ ಫೇಕ್ ಅನ್ಸುತ್ತಾ?
ಹೌದು, ಫೇಕ್ ಅನ್ಸತ್ತೆ ನನಗೆ.
ಮಾತಾಡೋ ರೀತಿ?
ಬಟ್ ಮಾತಾಡೋ ರೀತಿ ಹಂಗೆ ಅನ್ಸತ್ತೆ, but she's pay playing a safe game.
Okay, ಈಗ ಮಂಜಣ್ಣನ ಗೇಮ್ ಪ್ಲಾನ್ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಅವ್ರ ಮಂಜಣ್ಣ ನಿಜವಾಗ್ಲೂ ಅಂದರೆ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅವರು.
ಹಾ
ಆ್ಯಕ್ಚುಲಿ ತುಂಬ ಜೆನ್ಯೂನ್ ಅನ್ಸುತ್ತೆ ಅವ್ರನ್ನ ನೋಡಿದ್ರೆ.
ಹ್ಮ್ ಆ, ತ್ರಿವಿಕ್ರಮ್ ಆ, ಮೋಕ್ಷಿತಾ, ತ್ರಿವಿಕ್ರಮ್ ಭವ್ಯ, ಯಾವ ಪೇರ್ ಇಷ್ಟ ಆಗುತ್ತೆ?
ತ್ರಿವಿಕ್ರಮ್ ಭವ್ಯ.
ಯಾಕೆ?
ಯಾಕಂದರೆ ಅವರಿಬ್ಬರು ಅವರಿಬ್ರಿಗೆ ಲಾಯಲ್ ಆಗಿದ್ದಾರೆ ತುಂಬ.
ಹ್ಮ್ ಹ್ಮ್ ಹ್ಮ್
Even when Trivikram gave rose to Bhavya, even Bhavya also gave rose to Trivikram. ಅವರಿಬ್ಬರು ತುಂಬ ಲಾಯಲ್ ಫ್ರೆಂಡ್ಶಿಪ್ ಅನ್ಸುತ್ತೆ ನನಗೆ. ಅವ್ರ ಪೇರ್ ತುಂಬ ಚೆನ್ನಾಗಿದೆ.
ಹಾ, ಓಕೆ, ನಿಮ್ಮ ಹೆಸರು?
ಸಂಹಿತಾ.
ಅವ್ರೆ, ಕನ್ನಡ bigg boss eleven ನೋಡ್ತಿದ್ದೀರಾ?
ಹಾಂ, ಇಲ್ಲ.
ಜ- ಯಾಕೆ ಜಾಸ್ತಿ ಫಾಲೋ?
ವೀಕೆಂಡ್ ಅಷ್ಟೇ ನೋಡ್ತೀನಿ.
ಹಾಂ, ವೀಕೆಂಡಲ್ಲಿ ಈಗ ಶೋಭಾ ಶೆಟ್ಟಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ, ಏನು ಅನ್ಸುತ್ತೆ?
ನಾನು ಅವ್ರು ಬಂದಾಗಿಂದ ನೋಡಿಲ್ಲ, ಬರೀ ಎಂಟ್ರಿ ಆದ್ರಲ್ಲ ಅಷ್ಟೇ.
ಈ ಸೀಸನ್ ಯಾಕೆ?
ಹನುಮಂತು. ಅವ್ರು ಚೆನ್ನಾಗಿ ಮುಗ್ಧವಾಗಿ ಚೆನ್ನಾಗಿ ಮಾಡ್ತಾರೆ.
ಬೇರೆ ಯಾರು ಇಷ್ಟ ಆಗ್ತಾರೆ?
ಅಷ್ಟೇ.
ತ್ರಿವಿಕ್ರಮ್ ಮೋಕ್ಷಿತಾ, ತ್ರಿವಿಕ್ರಮ್ ಭವ್ಯ, ಯಾವ ಪೇರ್ ಇಷ್ಟ ಆಗುತ್ತೆ?
ತ್ರಿವಿಕ್ರಮ್ ಭವ್ಯ.
ಯಾಕೆ?
ಚೆನ್ನಾಗಿದೆ ಅವ್ರ ಪೇರ್.
ನಮಗೆ ತ್ರಿವಿಕ್ರಮ್ ಇಷ್ಟ ಆಗ್ತಾ ಇದೆ.
ಯಾಕೆ?
ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಫೈಟ್ ಮಾಡ್ತಾ ಇದ್ದಾರೆ, ಇಷ್ಟ ಆಗ್ತಾ ಇದ್ದಾರೆ.
ಹಾಂ ಶೋಭಾ ಶೆಟ್ಟಿ ಅವರು ಹೇಗೆ ಆಡ್ತಿದ್ದಾರೆ?
ಅವ್ರು ಇವಾಗ ತಾನೇ ಎರಡು ದಿವಸ ಇದೆಲ್ಲ ಬಂದವರು, ಬಟ್ ಅವರು ಬೇರೆ ಕಡೆ ಇದ್ರಂತೆ, ಬೇರೆ ಇದರಲ್ಲಿ ತೆಲುಗು ಅಲ್ಲೆಲ್ಲ ಶೋಲ್ ಇದ್ದರು. ಬಟ್ ಪರವಾಗಿಲ್ಲ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಬಂದಿದ್ದಾರಲ್ವ ಇವಾಗ, ಇವಾಗ ಜಸ್ಟ್ ಬಂದಿದ್ದಾರೆ, ನೋಡ್ಬೇಕು.
ಮಂಜಣ್ಣ ಹೆಂಗ್ ಆಡ್ತಾರೆ?
ಓ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ತ್ರಿವಿಕ್ರಮ್ ಭವ್ಯ, ತ್ರಿವಿಕ್ರಮ್ ಮೋಕ್ಷಿತ, ಯಾವ ಪೇರ್ ಇಷ್ಟ ಆಗುತ್ತೆ?
ತ್ರಿವಿಕ್ರಮ್ ಭವ್ಯ.
ಯಾಕೆ?
ಚೆನ್ನಾಗಿದೆ ಅವ್ರದ್ದು ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಟ್ ಒಬ್ಬರನ್ನೊಬ್ಬರು ಬಿಟ್ಕೊಡಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಶ್ರೀಕಾಂತ್ ಅಂತ.
ಯಾರು ಗೆಲ್ಬೇಕು?
ತ್ರಿವಿಕ್ರಮು ಇಲ್ಲಾಂದರೆ ಹನುಮಂತು.